ಸಿದ್ದರಾಮಯ್ಯ ವಿರುದ್ಧ ತೇಜೋವಧೆ ಮಾಡುತ್ತಿರುವ ಬಿಜೆಪಿ ಹಾಗೂ ಜೆಡಿಎಸ್ ಕೈಗೊಂಬೆಯಾಗಿರುವ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ. ಶೋಷಿತ ಸಮುದಾಯಗಳ ಜನನಾಯಕ ಸಿದ್ದರಾಮಯ್ಯ ಅವರನ್ನು ತೇಜೋವಧೆ ಮತ್ತು ರಾಜ್ಯ ಸರ್ಕಾರ ಅಸ್ಥಿರಗೊಳಿಸಲು ಹೊರಟಿರುವ ರಾಜ್ಯಪಾಲರ ನಡೆ ವಿರೋಧಿಸಿ ಜಿಲ್ಲಾ ಶೋಷಿತ ಸಮುದಾಯಗಳ ಒಕ್ಕೂಟದ ಸದಸ್ಯರು ಇಂದು ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯು ಅಂಬೇಡ್ಕರ್ ವೃತ್ತದಲ್ಲಿರುವ ಅಂಬೇಡ್ಕರ್ ಮೂರ್ತಿಗೆ ಹಾರವನ್ನು ಹಾಕಿ ಅಲ್ಲಿಂದ ಮೆರವಣಿಗೆಯು ಜಯದೇವ ವೃತ್ತ ಮುಖಾಂತರ ತೆರಳಿ ಪಿಬಿ ರಸ್ತೆಯಲ್ಲಿರುವ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಜನ ಹತ್ಲ ಇತ್ಲ ಹೋಗ್ತಾರೆ, ಸ್ವಲ್ಪ ಹೊರಡ್ರಪ್ಪ, ಮೂವ್ಮೆಂಟ್ ಕೊಡ್ರಿ.
ಏ ಮಂಜಣ್ಣ, ಮಂಜಣ್ಣ, ಏ.
<laughs> ಈ ವೇಳೆ ಮಾತನಾಡಿದ ಮಾಯಕೊಂಡ ಶಾಸಕರಾದ ಬಸವಂತಪ್ಪ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ರಾಜ್ಯಪಾಲರು ಕಾರ್ಯನಿರ್ವಹಿಸುತ್ತಿದ್ದು, ನಮ್ಮೆಲ್ಲ ಶಾಸಕರು ಸಿದ್ದರಾಮಯ್ಯರವರ ಪರವಾಗಿ ಇದ್ದೇವೆ. ಸುದೀರ್ಘವಾಗಿ 5 ವರ್ಷಗಳ ಕಾಲ ಆಡಳಿತ ನಡೆಸುತ್ತಾರೆ. ನಮ್ಮ ಸಿದ್ದರಾಮಯ್ಯ ಅವರ ಮೇಲೆ ಕಳಂಕವನ್ನು ತರಬೇಕೆಂದು ಬಿಜೆಪಿ ಜೆಡಿಎಸ್ ಪಕ್ಷದವರು ನಡೆಸುತ್ತಿದ್ದು, ರಾಜ್ಯಪಾಲರು ಕೂಡಲೇ ಸಿದ್ದರಾಮಯ್ಯ ವಿರುದ್ಧ ನೀಡಿರುವ ಪ್ರಾಸಿಕ್ಯೂಷನ್ಸ್ ವಾಪಸ್ ಪಡೆಯಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ನಡೆಸುವುದಾಗಿ ತಿಳಿಸಿದರು. ಈ ಪ್ರತಿಭಟನೆಯಲ್ಲಿ ಕೆಎಸ್ ಬಸವಂತಪ್ಪ, ಹರಿಹರದ ಮಾಜಿ ಶಾಸಕರಾದ S Ramappa, GC Ningappa, Lokikere Siddappa, N Rudramuni, HB Manjappa, SS Girish, KP Palaiah, RH Nagabhushan, M Halesh, Manjunath Ittigudi, Manjunath, JN Srinivas, MLC Abdul Jabbar, Muddegoudru Girish, SA Mallikarjun, Anees Pasha, R Nagappa, KN Manjunath ಇತರರಿದ್ದರು.
ಪ್ರತಿಭಟನೆ.
ಮುಂದಿನ ದಿನಗಳಲ್ಲಿ ಏನಾದರೂ ಸಿದ್ದರಾಮಯ್ಯನವರು ಏನಾದರೂ ಸ್ವಲ್ಪ ಕೇಂದ್ರ ಸರ್ಕಾರ ಮುನ್ನುಗ್ಗತೆ ಆದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಬಡ ಕುಟುಂಬದ ಜನ, ಹೆಣ್ಮಕ್ಳಿಂದ ಹಿಡಿದು ಗಂಡು ಮಕ್ಕಳಿಂದ ಹಿಡಿದು ಎಲ್ಲರೂ, ಕೂಲಿ ಕಾರ್ಮಿಕರಿಂದ ಹಿಡಿದು ಎಲ್ಲ ವರ್ಗದ ಜನರು ಅವರ ಪರ ನಿಂದಿರ್ತಕ್ಕಂಥ ಸನ್ನಿವೇಶ ಬರ್ತೈತಿ. ಇದನ್ನು ಬಹಳ ಗಂಭೀರ ಅಂತ ಚಿಂತನೆ ಮಾಡಕ್ಕೆ ಕೇಂದ್ರ ಸರ್ಕಾರ, ಒಬ್ಬ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಆಗ್ಬಾರ್ದು ಅಂತ ನಾನು ಕಳಕಳಿ ಮನವಿ ಮಾಡ್ತಾನೆ. ಯಾಕಂದ್ರೆ ಒಬ್ರು ಯಾರೋ ಒಬ್ಬ ಬಂದ ಅನಾಮಧೇಯ ವ್ಯಕ್ತಿ ಬಂದು ಒಂದು ಮನವಿ ಕೊಟ್ಟ ತಕ್ಷಣ 24 ಗಂಟೆ ಒಳಗೆ ನೀವು ನೋಟಿಸ್ ಕೊಡ್ತೀರಂದ್ರೆ ಈ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಇಡೀ ರಾಜ್ಯ ಜನ ನೋಡ್ತಾ ಇದ್ದಾರೆ. ಅದನ್ನ ನಾವು ಹೇಳ್ತಾ ಇದೀವಿ, ಇಡೀ ಕಾಂಗ್ರೆಸ್ ಪಕ್ಷದ ಶಾಸಕರು, ಇಡೀ ಕೆಪಿಸಿಸಿ ಅಧ್ಯಕ್ಷರು, ಇಡೀ ಎಲ್ಲ ಕಾಂಗ್ರೆಸ್ ಸಮುದಾಯ ಬೆನ್ನೆಲುಬು, ಇಡೀ ಹೈಕಮಾಂಡ್ ಇವತ್ತು ಸಿದ್ದರಾಮಯ್ಯನವ್ರ ಬೆಂಬಲ ನಿಂತಿದೆ. ಇದು ಸಿದ್ದರಾಮಯ್ಯನವರನ್ನ ಸಹಿಸಿಕೊಳ್ಳಲಾಗ ಆಗಿರ್ತಕ್ಕಂಥದ್ದು ಕುತಂತ್ರ. ಇವತ್ತು 5 ವರ್ಷ ಆಡಳಿತ ಉತ್ತಮವಾಗಿ ಮಾಡಿದ್ರು, ಮತ್ತೆ 5 ವರ್ಷ ಅವರೇ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು ಮುನ್ಸೂಚನೆ ಜನಕ್ಕೆ ಗೊತ್ತೇ ಆಗಿದೆ. ಅದಕ್ಕೆ ಕಳಂಕರಹಿತರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಏನಾದರೂ ಒಂದು ಕಳಂಕ ತರಬೇಕಂತಕ್ಕಂಥ ಹುನ್ನಾರವನ್ನ ಬಿಜೆಪಿ ಜೆಡಿಎಸ್ ಮಾಡ್ತಾ ಇದೆ. ಇದು ಯಾವುದೇ ಕಾರಣಕ್ಕೂ ಜನ ಒಪ್ಪಲ್ಲ. ಇವತ್ತು ಕಾನೂನಾತ್ಮಕವಾಗಿರ್ತಕ್ಕಂಥ ದಾಖಲೆಗಳಿದ್ದಾವೆ. ಈ ರಾಜ್ಯಕ್ಕೆ ಜನಕ್ಕೆ ಎಲ್ಲ ಮಾಹಿತಿಯನ್ನು ನಮ್ಮ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಇದು ರಾಜ್ಯದಲ್ಲಿ ಇಡೀ ನಮ್ಮ ಸಂವಿಧಾನ ಅಸೆಂಬ್ಲಿಯಲ್ಲೂ ಸಹ ನಾವು ವಾಲ್ಮೀಕಿ ಹಗರಣದ ಕುರಿತು ಚರ್ಚೆಗೆ ಅವಕಾಶ ಕೊಟ್ವಿ. ನೀವು ಅದೇ ಅವಕಾಶವನ್ನು ನೀವು ಮೊದಲೇ ಸ್ವೀಕಾರ ಪಡಿಬೇಕಾಗಿತ್ತು. ಪಡೆದು ನೀವು ಅದು ಅವಕಾಶ ಕೊಟ್ಟರೆ ನಾವು ಚರ್ಚೆಗೆ ನಾವು ಸಿದ್ಧ ಇದ್ವಿ. ಅದು ಸ್ವೀಕಾರ ಅವ್ರು ಅನುಮತಿ ಕೊಡದೇ ಇದ್ರೆ ಅದು ಸ್ವೀಕಾರ ವಿವೇಚನೆ ಬಿಟ್ಟಂತ ವಿಚಾರ. ಅದು ಬಿಟ್ಟು ಈಗ ಸುಮ್ಮನೆ ನೀವು ಬೂಟಾಟಿಕೆಗೋಸ್ಕರ ಈ ರೀತಿ ಮಾಡ್ತಕ್ಕಂಥದ್ದೆಲ್ಲ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಬಹಳ ಉಗ್ರವಾಗಿರ್ತೈತಿ. ಇಡೀ ರಾಜ್ಯ ಜನ ಸಿದ್ದರಾಮಯ್ಯನ ಬೆನ್ನೆಲುಬಾಗಿದ್ದಾರೆ. ಅವ್ರಿಗೋಸ್ಕರ ನಾವು ಪ್ರಾಣವನ್ನು ಕೊಡಕ್ಕೆ ತಯಾರಿದ್ದೇವೆ. ಅಂತ ಒಬ್ಬ ನಾಯಕ ದೇಶದಲ್ಲಿ ಎಲ್ಲಿಯೂ ಇಲ್ಲ. ಅಂತ ಒಬ್ಬ ನಾಯಕನನ್ನು ನಾವು ರಕ್ಷಣೆ ಮಾಡ್ಕೊಂಡ್ರೆ ಮಾತ್ರ ಈ ರಾಜ್ಯ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ.